Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮೊದಲನೇದಾಗಿ ಎಲ್ಲ ನಮ್ಮ ಹಿರಿಯ ಮುಖಂಡರಿಗೂ ಹಾಗೂ ನಮ್ಮ ಮಹಿಳೆಯರಿಗೂ ವಂದಿಸುತ್ತಾ ಅಣ್ಣನ ಬಗ್ಗೆ ಎರಡು ಮಾತು ಹೇಳ್ತೀನಿ. ಅಣ್ಣ ಒಂದು ಮುಖಂಡತ್ವ ಹೆಂಗಿದೆ ಅಂದ್ರೆ ಅವರೇ ನಮಗೆ ಧೈರ್ಯ. ಎಲ್ಲಿ ಹೋಗ್ಬೇಕಂದ್ರೇನು ಫಸ್ಟ್ ಕಾಲ್ ಮಾಡ್ತಿದ್ರು ಹೆಣ್ಮಕ್ಳಿಗೆ. ಪ್ರತಿ ಸಲಿನೂ ಮೊನ್ನೆ ಬೈರ್ಕೂರ್ಗೆ ಹೋದಾಗ ಕೂಡ ಅಮ್ಮ ಶಶಿ ಬರ್ಬೇಕಮ್ಮ, ಇದ್ದೋಗ್ಬೇಡ ಅಂತ ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿ ನಮ್ಗೆ ಅಷ್ಟು ಧೈರ್ಯ ತುಂಬಿಸ್ತಾ ಇದ್ರು. ನಾನು ಎಲ್ಲಿ ಬಂದ್ರೇನು 2 ನಿಮಿಷ ನೀನು ಮಾತಾಡ್ಬೇಕಮ್ಮ, ಮಾತಾಡು ಮಾತಾಡು ಅಂತ ಇದ್ರು. ಅಷ್ಟು ಧೈರ್ಯ ಧೈರ್ಯ ತುಂಬಿಸ್ತಾ ಇದ್ದಿದ್ದಕ್ಕೋಸ್ಕರ ನಾವೆಲ್ಲಾನು ಮುಂದೆ ಬಂದು ಇಲ್ಲಿ ಇವತ್ತು ನಿಂತಿದ್ದೀವಿ ಅಂದರೆ ಆ ಥರ ಮುಖಂಡರು ಇರೋದ್ರಿಂದನೇ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ನಾವು ಕೂಡ ಮಹಿಳೆಯರು ತುಂಬ ಜನ ಮುಂದೆ ಬರ್ತಾ ಇದ್ದಾರೆ. ಅದೇ ರೀತಿ ನಾನು ಎಲ್ರಿಗೂ ಅಷ್ಟು ದೊಡ್ಡವಳೆಲ್ಲ ಹೇಳೋ ಅಷ್ಟು ಆದ್ರೇನು ಚಿಕ್ಕವಳಾದ್ರೇನು ಎಲ್ಲರೂ ಸೇರಿ ಅವ್ರ ಆಸೆಗಳೇನಿದೆ ಆ ಕೆಲಸಗಳು ನಾವು ಮಾಡಬೇಕು. ಅವ್ರಿವತ್ತು ಎಷ್ಟು ಒಳ್ಳೆ ಕೆಲಸ ಮಾಡಿ ತಾಲೂಕಲ್ಲೊಂದು ಹೆಸರು ಗಳಿಸಿರೋದ್ರಿಂದ ನಾವು ಅವ್ರನ್ನ ಎಷ್ಟು ಇವತ್ತು ನೆನೆಸ್ಕೊಂತೀವಿ, ದುಃಖ ಪಡ್ತೀವಿ. ಅದರಲ್ಲಿ ಸ್ವಲ್ಪನಾದರೂ ನಮ್ಮ ಕೈಯಲ್ಲಾದಷ್ಟು ಒಳ್ಳೆ ಕೆಲಸಗಳನ್ನೆಲ್ಲ ಮಾಡಲೇಬೇಕು. ಇವತ್ತಿದ್ದೀವಿ, ನಾಳೆ ಹೋಗ್ತೀವಿ. ಆದರೆ ಅಣ್ಣ ಇವತ್ತು ನಮ್ಮ ಜೊತೆ ಇಲ್ಲದೆ ಇರ್ಬೋದು. ಅವ್ರು ಆಡಿರೋ ಮಾತು, ನಮ್ಗೆ ಹೇಳ್ಕೊಟ್ಟಿರೋ ಒಂದು ನಾಲ್ಕು ದಾರಿ ಎಲ್ಲ ಇದೆಯಲ್ಲ, ಅದನ್ನ ನೆನೆಸ್ಕೊಂಡು ಪ್ರತಿಯೊಬ್ಬರೂ ನಾವು ಅವ್ರ ಆಸೆಯಂತೆ ನೆರವೇರಿಸ್ತೀವಲ್ಲ, ಅವತ್ತೇ ನಾವು ಗೆದ್ದಿದ್ದೀವಿ, ಅಣ್ಣನ ಆಸೆ ತುಂಬಿಸಿದ್ದೀವಿ ಅಂತ ನಾನು ಎರಡು ಮಾತು ಹೇಳ್ತೀನಿ. ನಮಸ್ಕಾರ.
ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಮುಳಬಾಗಿಲು ತಾಲೂಕು ಮಾಜಿ ಶಾಸಕರಾದಂತಹ ಕೊತ್ತೂರು ಮಂಜಣ್ಣವರೇ ಹಾಗೂ ಹಾಲಿ ಕೋಲಾರ ಶಾಸಕರಾದಂತಹ ಮಂಜಣ್ಣನವರಿಗೂ, ಆದಿನಾರಾಯಣನವರಿಗೂ, ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ನಮ್ಮ ನೀಲಕಂಠಣ್ಣವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ನಮಗಂತೂ ತುಂಬ ಬಾಧೆ ಆಗ್ತಾ ಇದೆ. ಏನಂದ್ರೆ ನಮ್ಮ ಕೊತ್ತೂರು ಮಂಜಣ್ಣವರು ಹೆಣ್ಮಕ್ಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು, ಆ ಥರ ನೋಡ್ಕೊತಾ ಇದ್ರು ನಮ್ಮನ್ನ. ಯಾವತ್ತೇ ಆಗಲಿ ತ್ರಿವೇಣಮ್ಮ, ನಾಗೇಶ್ವರಮ್ಮ ಫೋನ್ ಮಾಡಿದ ತಕ್ಷಣ ಹಂಗೆ ಮಾತಾಡೋರು ನಮ್ಮನ್ನ. ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು. ನಮ್ಮ ಕಾಂಗ್ರೆಸ್ ಪಕ್ಷಕ್ಕಾಗಿ ತುಂಬಾ ತುಂಬಾ ಟ್ರಸ್ಟ್ ತಗೊಂಡು ತುಂಬಾ ಕಷ್ಟಪಟ್ಟು ಅವರು ಹಗಲು ರಾತ್ರಿ ದುಡಿತಾ ಇದ್ರು. ನಾವು ಈ ಸಲ ಆದಿನಾರಾಯಣನ ಗೆಲ್ಲಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಯಾವಾಗಲೂ ಹೇಳೋರು. ಇವಾಗ ನೀಲಕಂಠಣ್ಣವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಆದರೆ ಯಾರು ಎಷ್ಟೇ ನಾವು ಎಷ್ಟೇ ಹೊಗಳಿದ್ರು, ಎಷ್ಟೇ ಇದು ಮಾಡಿದ್ರು, ಅವರು ಗಂಡ ಹೆಂಡತಿ ಅಂದರೆ ಪಾಪ ಗಂಡನ ಬಿಟ್ಟು ಹೆಂಡ್ತಿ, ಹೆಂಡ್ತಿನ ಬಿಟ್ಟು ಗಂಡ ಇರೋದು ತುಂಬ ಕಷ್ಟ ಆಗುತ್ತೆ. ಕಷ್ಟ ಕಾಲದಲ್ಲಾಗಲಿ ವಯಸ್ಸಾದಾಗಲಿ ಅವರಿಬ್ಬರಿಗೂ ಒಬ್ಬರಿಗೊಬ್ರಿಗೂ ನೆರವಾಗಬೇಕಾಗಿತ್ತು. ಆದರೆ ದೇವರು ವಿಧಿವಶಾತಿ ಅವ್ರನ್ನ ಬಿಟ್ಟು ಹೋಗ್ಲಿದ್ದಾರೆ. ಇವಾಗ ಏನಂದರೆ ಆ ಅಕ್ಕನಿಗೆ ತುಂಬ ಕಷ್ಟ ಇರುತ್ತೆ. ಅವ್ರ ಕಷ್ಟದಿಂದ ಸ್ವಲ್ಪ ವಿಮುಕ್ತರಾಗಬೇಕಂತೇಳಿ ನಾನು ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.